ಹೋರಾಟಕ್ಕೆ ಮಹಾತ್ಮ ಗಾಂಧಿಯವರ ಚಿತ್ರ, ಅದ್ರ ಪಕ್ಕದಲ್ಲಿ ರಾಜ್ಯದ ಮುಖ್ಯಮಂತ್ರಿ siddaramaiah ನವರು, ಉಪಮುಖ್ಯಮಂತ್ರಿ d k shivakumar ಅವರು, ಇವ್ರ ಫೋಟೋಗಳು ಹಾಕೊಂಡು ಹೋರಾಟಕ್ಕೆ ಹೋಗ್ತಿದ್ದೀವಿ ಅಂತ ಇಟ್ಟಿದ್ದಾರೆ. ದೆಹಲಿಗೆ ಇವ್ರು ಹೋಗ್ತಾ ಇರೋಂಥ ಸಂದರ್ಭದಲ್ಲಿ Congress ಪಕ್ಷದ ಮುಖಾಂತರ ಈ ಹೋರಾಟ ಅವ್ರು ಹಮ್ಮಿಕೊಂಡಿದ್ರೆ ನಮ್ಮದೇನು ಅಭ್ಯಂತರ ಇರಲಿಲ್ಲ. ಯಾಕೆ ಸರ್ಕಾರದಿಂದ ಮಾಡ್ತಿದ್ದಾರೆ ಅಂತಂದರೆ, ಈ ಅಡ್ವರ್ಟೈಸ್ಮೆಂಟ್ ದುಡ್ಡು, ಹೋಗಿ ಬರೋಂಥ ಫ್ಲೈಟ್ ಚಾರ್ಜು, ಅಲ್ಲಿ ಉಳ್ಕೊಂಡಂಥ ದುಡ್ಡಿನ ವ್ಯವಸ್ಥೆ, ಊಟ ತಿಂಡಿ, ಇದ್ರದ್ದೆಲ್ಲ ವ್ಯವಸ್ಥೆನ ರಾಜ್ಯ ಸರ್ಕಾರದ ಮೇಲೆ ಹಾಕೋದಕ್ಕೋಸ್ಕರ ಇವರು ಸರ್ಕಾರವನ್ನು ದುರುಪಯೋಗ ಮಾಡಿಕೊಂಡು ಚುನಾವಣಾ ಪ್ರಚಾರಕ್ಕೆ ಮಾಡ್ತಾರಂಥ ಕುತಂತ್ರ ಇದು. ನಾನು ಒಂದು ಮಾತು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ನಿನ್ನೆ ಲೋಕಸಭೆಯಲ್ಲಿ ನಿನ್ನೆ ಲೋಕಸಭೆಯಲ್ಲಿ ತುಂಬ ಸ್ಪಷ್ಟವಾಗಿ ಅರ್ಥ ಸಚಿವರಾದ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಉತ್ತರ ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿ d k shivakumar ಅವರು ಮಾನ್ಯ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಹತ್ರ ಹೋಗಿದ್ರು, ನಾನು ಅಷ್ಟು ಕ್ಲಾರಿಫೈ ಮಾಡಿ ಕಳಿಸಿದ್ದೀನಿ ಏನಂತ ಹೇಳಿಕೆ ಕೊಟ್ಟರೂ ಕೂಡ ಇವರು ದೆಹಲಿ ಯಾಕೆ ಹೋಗ್ತಾರೆ ನನಗಂತೂ ಅರ್ಥ ಆಗ್ತಿಲ್ಲ. ಇವರಿಗೆ ಮಾನ್ಯ ಮುಖ್ಯಮಂತ್ರಿ siddaramaiah ನವರು ಕೂಡ ಹಣಕಾಸು ಸಚಿವರು, ಹಣಕಾಸಿನ ಇಲಾಖೆ ಈಗ ಏನೇನು ಮಾಡಬೇಕು ಏನೇನು ಬಿಡಬೇಕು ಅನ್ನೋದು ಆರ್ಥಿಕ ಇಲಾಖೆ ಮುಖಾಂತರನೂ ಕೂಡ ಆ ಹಣಕಾಸು ಸಚಿವಾಲಯದ ಮುಖಾಂತರ ಸಾಕಷ್ಟು ಇವರು ತಿಳ್ಕೊಂಡಿದ್ದಾರೆ. ಆದರೂ ಕೂಡ ರಾಜ್ಯ ಸರ್ಕಾರಕ್ಕೆ ನಾವು ಏನೇನು ಕೊಡಬೇಕು ಏನೇನು ಕೊಡಬಾರ್ದು ಅನ್ನೋಂತನ ನಿನ್ನೆ ನಿರ್ಮಲಾ ಸೀತಾರಾಮನ್ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಇವರು ಸಮಾಧಾನ ಇಲ್ಲ ಅಂತಂದರೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಇಬ್ಬರು ಹೋಗಿ ಬರ್ಬೋದಿತ್ತು. ಇಡೀ ಕರ್ನಾಟಕ ರಾಜ್ಯದ ಎಮ್ ಎಲ್ ಎಗಳನ್ನ ಎಲ್ಲಿಗೆ ಬೇರೆ ಬೇರೆ ಪಕ್ಷಕ್ಕೆ ಹೊರಟೋಗ್ತಾರೋ ಅವ್ರ ಎಮ್ ಎಲ್ ಎಗಳು ಅಂತ ಭಯದಿಂದ ಅಷ್ಟೂ ಜನಕ್ಕೂ ಕೂಡ ದೆಹಲಿ ಟ್ರಿಪ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ದುಡ್ಡು ಯಾರ್ದು? ಸರ್ಕಾರದ ದುಡ್ಡು. ಸರ್ಕಾರದ ದುಡ್ಡು ಅಂದ್ರೇನು? ಸಾಮಾನ್ಯ ರೈತನ ತೆರಿಗೆ ಹಣ. ನಾನು ಅದಕ್ಕೋಸ್ಕರ ಹೇಳಿದೆ, ಈ ಹಣ ಸರ್ಕಾರ ಪಾಪರೆದ್ದೋಗಿದೆ. ಪಾಪರೆದ್ದೋಗಿರೋ ಸರ್ಕಾರ ಇವತ್ತು ಸರ್ಕಾರದ ದುಡ್ಡಲ್ಲಿ ದೆಹಲಿಗೆ ಹೋಗ್ತಾ ಇದ್ದಾರೆ. ಎರಡನೇದು, ಇವತ್ತು ನಾವು ಪ್ರತಿ ಪ್ರತಿಭಟನೆ ಮಾಡ್ತೀರಿ ಯಾವುದಕ್ಕೆ? ರೈತನು ಬರಬೇಕಾದಂಥ ಹಾಲಿನ ಪ್ರೋತ್ಸಾಹಧನ ಏಳ್ನೂರ ಹದಿನಾರು ಕೋಟಿ ರೂಪಾಯಿ ನಮಗೆ ಯಾಕೆ ಕೊಟ್ಟಿಲ್ಲ, ಕೊಡಬೇಕು ಅಂತ ಏನು ಉತ್ತರ ಕೊಡ್ತಾರೆ? ಏಳ್ನೂರ ಹದಿನಾರು ಕೋಟಿ ರೂಪಾಯಿ ರೈತನು ಕೊಡಬೇಕಾದ ಕೊಡ ಕೊಡದೇ ಇರೋಷ್ಟು ಇದು ಇಷ್ಟು ಪಾಪರ ಇದ್ದೋಗಿದೆ ನಮ್ಮ ಸರ್ಕಾರ. ಇವ್ರು ದೆಹಲಿಗೆ ಹೋಗೋಕ್ಕಿಂತ ಮುಂಚೆ ನಾನು ಮುಖ್ಯಮಂತ್ರಿಗಳು ಹೇಳೋಕ್ಕೆ ಇಷ್ಟಪಡ್ತೇನೆ, ಒಂದು ಆ ಏಳ್ನೂರ ಹದಿನಾರು ಕೋಟಿ ರೂಪಾಯಿ ರೈತರಿಗೆ ಏನು ಕೊಡಬೇಕು ಅದನ್ನು ಬಿಡುಗಡೆ ಮಾಡೋಗಿ. ಎರಡನೇದು, ನೀವು ಅವತ್ತಿಂದ ಹೇಳ್ತಾ ಬರ್ತಿದ್ದೀರಾ, ಒಂದು ಶ್ವೇತಪತ್ರ ಹೊರಡಿಸ್ತೇನೆ ಶ್ವೇತಪತ್ರ ಹೊರಡಿಸ್ತೇನೆ. ಎಲ್ಲಿ ಶ್ವೇತಪತ್ರ? ನಾನು ಅವತ್ತಿಂದನೂ ಹೇಳ್ತಾ ಬರ್ತೀನಿ, ಈ ಸರ್ಕಾರ ಈ ಮುಖ್ಯಮಂತ್ರಿ ಶ್ವೇತಪತ್ರ ಹೊರಡಿಸಲ್ಲ.
ಶ್ವೇತಪತ್ರ ಹೊರಡಿಸಿದ್ರೆ, ಅಧಿಕೃತ ಶ್ವೇತಪತ್ರ ಹೊರಡಿಸಿದ್ರೆ ಅಧಿಕೃತವಾಗಿ ಕೇಂದ್ರ ಸರ್ಕಾರ ಇವ್ರು ಉತ್ತರ ಕೊಡೋಕ್ಕೆ ಬರುತ್ತೆ. ನಾವೇನೇನು ನಾವು ಕೊಟ್ಟಿದ್ದೀವಿ, ಹಿಂದಿನ ಸರ್ಕಾರಗಳು ಯು ಪಿ ಎ ಸರ್ಕಾರದಿಂದ ನಮಗೆ ಎಷ್ಟೆಷ್ಟು ಬಂದಿದೆ, ನಿಮಗೆ ನಮಗೆ ಈಗಿನ ಸರ್ಕಾರಕ್ಕಿಂತ ಎಷ್ಟೆಷ್ಟು ಬಂದಿದೆ, ಎಲ್ಲ ಡೀಟೇಲ್ ಕೊಡ್ತಾರೆ ಅಂತ ಭಯದಿಂದ ಶ್ವೇತಪತ್ರ ಹೊರಡಿಸಿಲ್ಲ, ಹೊರಡಿಸೋದಿಲ್ಲ. ಅದಕ್ಕೋಸ್ಕರ ನಾನು ಮುಖ್ಯಮಂತ್ರಿ ಹೇಳ್ತೀನಿ, ನೀವು ದೆಹಲಿಗೆ ಹೋಗ್ಬಿಟ್ಟು ಬನ್ನಿ, ಬಂದಮೇಲಾದರೂ ಕೂಡ ಪ್ರಾಮಾಣಿಕವಾಗಿ ಶ್ವೇತಪತ್ರ ಹೊರಡಿಸಿ. ಅವಾಗ ಏನು ಉತ್ತರ ಕೊಡಬೇಕು ಅದಕ್ಕೆ ಕೇಂದ್ರ ಸರ್ಕಾರ ಉತ್ತರ ಕೊಡ್ತಾರೆ.
ಸರ್, ಈಗ ಪತ್ರಿಕೆಯಲ್ಲಿ ಕೊಟ್ಟಿರೋ ಅಂಕಿಅಂಶ ಹಾಗಾದ್ರೆ ಸುಳ್ಳು ಅಂತ ಸರ್.
ನಾನು ಸುಳ್ಳು ಅಂತ ಹೇಳಕ್ಕೆ ಹೋಗೋದಿಲ್ಲ. ಇವರು ಈಗ d k shivakumar ಅವರು ಸ್ಪಷ್ಟವಾಗಿ ಅರ್ಥ ಸಚಿವರಾದ ನಿರ್ಮಲಾ ಸೀತಾರಾಮನ್ ಅವ್ರನ್ನ ಬಗ್ಗೆ ಭೇಟಿ ಮಾಡ್ಕೊಂಡು ಬಂದಿದ್ದಾರೆ. ಇದನ್ನು ಅಧಿಕೃತವಾಗಿ ಅವರು ನಿನ್ನೆ ಭಾಷಣದಲ್ಲೇ ಹೇಳಿದ್ದಾರೆ. d k shivakumar ಬಂದಿದ್ದರು, ಲೋಕಸಭೆಯಲ್ಲಿ ಭಾಷಣ ಮಾಡ್ತಾ ಹೇಳಿದ್ದಾರೆ. ಅವ್ರು ಹೇಳಿ ಕಳಿಸಿದ್ದೀನಿ, ಅಲ್ಲೇ ಕ್ಲಾರಿಫೈ ಮಾಡ್ಕೊಂಬರ್ಬೋದಿತ್ತು. ಈಗ ಅಡ್ವರ್ಟೈಸ್ಮೆಂಟ್ ಕೊಟ್ಟು ರಾಜ್ಯ ಜನ ಮುಂದೆ ಕೇಂದ್ರದಿಂದ ಬರಬೇಕಾದ ದುಡ್ಡು ಇಷ್ಟೊಂದಿದೆ, ಈ ರೀತಿ ನಾಟಕ ಮಾಡೋಂಥ ವ್ಯವಸ್ಥೆ ಅವಶ್ಯ ಅವಶ್ಯಕತೆ ಇರಲಿಲ್ಲ. ಅಲ್ಲೇ ಯಾಕೆ ನಿರ್ಮಲಾ ಸೀತಾರಾಮನ್ ಹತ್ರ ಕ್ಲಾರಿಫೈ ಮಾಡ್ಕೊಂಡು ಬರಲಿಲ್ಲ? ಅಲ್ಲೇ ಕ್ಲಾರಿಫೈ ಮಾಡ್ತಾ ಮಾಡ್ಕೊಂಡು ಬಂದು ಅಲ್ಲೇ ಉತ್ತರ ಪತ್ರಿಕಾಗೋಷ್ಠಿ ಮಾಡಬೇಕಿತ್ತು. ಅವ್ರು ನಾನು ಕ್ಲಾರಿಫೈ ಮಾಡಿದರೆ ನಂಗೆ ಸಮಾಧಾನ ಇಲ್ಲ ಅಂತ. ನಿನ್ನೆ ನಿರ್ಮಲಾ ಸೀತಾರಾಮನ್ ಅವರು ಲೋಕಸಭೆಯಲ್ಲಿ ಉತ್ತರ ಕೊಟ್ಟಾಗ d k shivakumar ಹೋಗಿದ್ರು ಅಂತ ನಮಗೆ ಗೊತ್ತಾಯಿತು. ಅಲ್ಲಿ ತನಕ ನಮಗೂ ಗೊತ್ತಿರಲಿಲ್ಲ. ಈಗ ದೆಹಲಿ ಮತ್ತೆ ಯಾಕೆ ಹೋಗ್ತೀರಿ? ಇಡೀ ಕರ್ನಾಟಕ ರಾಜ್ಯ ಜನಕ್ಕೆ ಕೇಂದ್ರದಿಂದ ಹಣ ಬಾಕಿ ಬರ್ತದೆ ಅಂತ ತೋರ್ಸಂಥ ಒಂದು ನಾಟಕಕ್ಕೆ ಈ ನಾಟಕದ ಕಂಪ್ನಿ, ಕರ್ನಾಟಕ ರಾಜ್ಯದ siddaramaiah ನಾಟಕದ ಕಂಪ್ನಿ ದೆಹಲಿ ಹೋಗ್ತಾರೆ.
ಸರ್, ಅವ್ರು ಕೇಳ್ತಿರೋದು ನಾವು ಕಟ್ತಿರೋ ತೆರಿಗೆ ಪ್ರಮಾಣಕ್ಕೂ ನಮಗೆ ಬರ್ತಿರೋ ತೆರಿಗೆ ಪ್ರಮಾಣಕ್ಕೂ ಮ್ಯಾಚ್ ಆಗ್ತಿಲ್ಲ ಅಂತ.
ಹೌದ್ರಿ, ನೀವು ಏನು ಬೇಕಾದ್ರೆ ಹೇಳ್ತೀರಿ ವಿರೋಧ ಪಕ್ಷದವರು. ಕೇಂದ್ರ ಸರ್ಕಾರ ಇವತ್ತು ತುಂಬ ಸ್ಪಷ್ಟವಾಗಿ ಉತ್ತರ ಕೊಟ್ಟಿದೆ ನಿನ್ನೆ. ನಿಮ್ಗೆ ಏನು ಬರಬೇಕಾಗಿತ್ತು, ಏನು ಬಂದಿಲ್ಲ, ಅವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡ್ಬೋದಿತ್ತಲ್ಲ. ನೀವಿಬ್ಬರು ಹೋಗಿದ್ರೆ ಸಾಕಿತ್ತು, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು. ಏನು ಸೈನ್ಯ ತಗೊಂಡು ಹೋಗ್ತೀರಿ, ಯುದ್ಧಕ್ಕೆ ಹೋಗ್ತಿದ್ದೀರೇನು? ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಶಾಸಕರನ್ನ ಈ ರೀತಿ ಪಿಕ್ನಿಕ್ ಕರ್ಕೊಂಡು ಹೋಗಿ Congress ಪಕ್ಷದಲ್ಲಿ ಉಳಿಸ್ಕೊಂಡಕ್ಕೆ ನೀವು ಪ್ರಯತ್ನ ಸದ್ಯಕ್ಕೆ ನಡೆಸ್ಬೋದು. ಹಾಗೂ ಈಗ ಲೋಕಸಭೆ ಚುನಾವಣೆ ತನಕನೂ ಕೂಡ ಆ ಶಾ ಶಾಸಕರನ್ನು ಗುಡ್ಡೆ ಹಾಕ್ಕೋಬೋದು. ಈ ಗುಡ್ಡೆ ಹಾಕ್ಕೊಂಡಿರೋಂಥ ಶಾಸಕರು ಲೋಕಸಭೆ ಚುನಾವಣೆ ಮುಗೀತಿದ್ದಂಗೆ ಚಿ ಛಿದ್ರ ಎದ್ದೋಗ್ತಾರೆ, ರಾಜ್ಯದಲ್ಲಿ Congress ಸರ್ಕಾರ ಇರಲ್ಲ. ಇದನ್ನು ನಾನು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.